ನಮಸ್ಕಾರ. ನಾವಿರುವ ಜಾಗದಿಂದ ಒಂದು ಊರಿಗೆ, ಉದಾಹರಣೆಗೆ ಬೆಂಗಳೂರಿಗೆ ಹೋಗಬೇಕು ಅಂದ್ರೆ ಅದಕ್ಕೆ ಬೇಕಾದ ಸೂತ್ರ ತುಂಬಾ ಸುಲಭ ಅಲ್ವಾ? ಏನಂದ್ರೆ ಬೆಂಗಳೂರಿನ ಕಡೆಗೆ ಮುಖ ಮಾಡಿ ಒಂದೊಂದು ಹೆಜ್ಜೆಯೂ ಕೂಡ ಬೆಂಗಳೂರಿನ ಕಡೆಗೆ ಇಡ್ತಾ ಹೋದ್ರೆ ಇಂದೆಲ್ಲ ನಾಳೆ ಬೆಂಗಳೂರು ನಮಗೆ ಸಿಕ್ಕಿಯೇ ಸಿಗುತ್ತೆ ಅಂತ. ಹಾಗೆಯೇ ಬದುಕಿನಲ್ಲಿ ಕೂಡ ಎಕ್ಸಾಕ್ಟ್ಲಿ ನಾವು ಎಲ್ಲಿಗೆ ತಲುಪಬೇಕಾಗಿದೆಯೋ, ಅಂದ್ರೆ ಈಗ ನಾವು ಹೇಗಿದ್ದೀವೋ ಅದರಿಂದ ಇನ್ನು ಹೇಗೆ ಬದಲಾವಣೆ ಆಗಬೇಕು, ಅಲ್ಲಿಗೆ ಬದಲಾವಣೆ ಆಗಬೇಕು ಅಂದ್ರೆ ಆ ಗುರಿಯ ಕಡೆಗೆ ಮುಖ ಮಾಡಿ ಒಂದೊಂದು ಹೆಜ್ಜೆಯನ್ನು ಅದಕ್ಕೋಸ್ಕರ ಇಡ್ತಾ ಹೋದ್ರೆ ಖಂಡಿತ ಸ್ವಲ್ಪ ಮುಂಚಿತವಾಗಿಯೋ ಸ್ವಲ್ಪ ತಡವಾಗಿಯೋ ನಾವು ಎಲ್ಲಿಗೆ ತಲುಪಬೇಕಲ್ಲ ಅಲ್ಲಿಗೆ ತಲುಪಿಯೇ ತಲುಪ್ತೇವೆ ಅನ್ನೋದು ತುಂಬಾ ಸರಳವಾದಂತಹ ಒಂದು ಸೂತ್ರ ನಮ್ಮ ಯಶಸ್ಸಿಗೋಸ್ಕರ. ಕರೆಕ್ಟ್ ಅಲ್ವಾ? ಹಾಗಾದ್ರೂ ಕೂಡ ಬಹಳ ಸಾರಿ ನಾವು ಎಲ್ಲಿಗೆ ಹೋಗಬೇಕಲ್ಲ ಅಲ್ಲಿಗೆ ಹೋಗ್ತಿದ್ದೀವಿ ಅಂದ್ಕೊಂಡು ಅದಕ್ಕಿಂತ ಇನ್ನೊಂದು ದಿಕ್ಕಿಗೆ ಹೋಗ್ತಾ ಇರ್ತೇವೆ. ಹಾಗಾಗಿ ಇದಕ್ಕೆ ಇನ್ನೊಂದು ಸ್ವಲ್ಪ ಸೇರಿಸಿಕೊಳ್ಳುವುದು ಒಳ್ಳೆಯದು. ನಮಗೆ ಬೇಕಾದ ದಿಕ್ಕಿಗೆ ಪ್ರತಿಯೊಂದು ಹೆಜ್ಜೆ ಇಟ್ಟರೆ ನಾವು ಅಲ್ಲಿಗೆ ಹೋಗೋದಿಲ್ಲ, ಬದಲಿಗೆ ಬೇಕಾದ ದಿಕ್ಕಿಗೆ ಪ್ರತಿಯೊಂದು ಸರಿಯಾದ ಹೆಜ್ಜೆಯನ್ನು ಇಡಬೇಕು ಅಂತ. ಈಗ ನಾವು ಕಾಲನ್ನ ಇಟ್ಕೊಂಡು ನಡ್ಕೊಂಡು ಹೋದಷ್ಟು ನಮ್ಮ ಜೀವನದ ಅಥವಾ ನಮ್ಮ ಚಟುವಟಿಕೆಯ ಹೆಜ್ಜೆಗಳಷ್ಟು ಸರಳವಲ್ಲ ಅಂತ ಬಹಳ ಸಾರಿ ಇದನ್ನು ನಾವು ಗಮನಿಸುವುದಿಲ್ಲ. ಅದಕ್ಕೋಸ್ಕರ ಇದು ಬಹಳ ಮುಖ್ಯವಾದಂತಹ ಒಂದು ಕಂಟೆಂಟ್ ಇವತ್ತು ನಾನು ನಿಮ್ ಜೊತೆಗೆ ಶೇರ್ ಮಾಡ್ತಾ ಇರುವುದು. ನಮ್ಮ ಪ್ರತಿಯೊಂದು ಚಟುವಟಿಕೆ ಎರಡು ಮೂಲದಿಂದ ಬರ್ಲಿಕ್ಕೆ ಸಾಧ್ಯ ಇರುತ್ತೆ, ಒಂದು ಈ ಮೂಲದಿಂದ ಅಥವಾ ಆ ಮೂಲದಿಂದ. ಯಾವುದು ಎರಡು ಮೂಲಗಳು ಅಂದ್ರೆ, ಒಂದಕ್ಕೆ ನಾವು ಹೇಳೋದು ಪ್ರತಿಕ್ರಿಯೆ ಅಂತ, ಇನ್ನೊಂದಕ್ಕೆ ಹೇಳೋದು ಸೃಜನಾತ್ಮಕವಾದ ಕ್ರಿಯೆ ಅಂತ. ಪ್ರತಿಕ್ರಿಯೆ ಅಂದ್ರೆ ಏನು ಅಂದ್ರೆ, ಹೊರಗಡೆಯಿಂದ ಏನು ಘಟನೆ ನಡೆಯುತ್ತಲ್ಲ, ನಡೆದ ಘಟನೆಗೆ ತಕ್ಷಣವೇ ನಾವು ಒಂದು ಪ್ರತಿಕ್ರಿಯೆಯನ್ನು ತೋರಿಸಿ ಬಿಡ್ತೇವೆ. ಉದಾಹರಣೆಗೆ, ನೀವಲ್ಲಿ ಹೋಗಿ ಟ್ರಾಫಿಕ್ ಅಲ್ಲಿ ನಿಂತಿದ್ದೀರಿ, ಆದ್ರೆ ಟ್ರಾಫಿಕ್ ಸದ್ಯಕ್ಕೆ ಕ್ಲೀನ್ ಆಗೋ ತರಹ, ಕ್ಲಿಯರ್ ಆಗೋ ತರ ಕಾಣಿಸ್ತಾ ಇಲ್ಲ. ಅಷ್ಟು ಮುಂದೆ ವೆಹಿಕಲ್ ಇದೆ, ಆ ಕಡೆ ಈ ಕಡೆ ಎಲ್ಲೆಲ್ಲಾ ಕಡೆಯಿಂದನೂ ಕೂಡ ಏನು ವೆಹಿಕಲ್ಗಳು ಜಾಮ್ ಆಗ್ಬಿಟ್ಟಿದೆ. ಈಗ ನೀವು ಇಮಿಡಿಯೇಟ್ ಆಗಿ ಅಲ್ಲಿರುವಂತಹ ಟ್ರಾಫಿಕ್ ಪೊಲೀಸನ್ನು ಅಥವಾ ವ್ಯವಸ್ಥೆಯನ್ನು ಅಥವಾ ಮುಂದಿರುವ ವೆಹಿಕಲ್ನವರನ್ನು, ಹಿಂದಿನಿಂದ ಹಾರ್ನ್ ಮಾಡ್ತಾ ಇರುವಂತಹ ವೆಹಿಕಲ್ಗಳನ್ನು ಯಾವುದನ್ನೋ ಒಂದೇ ಸಮನೆ ಬೈಕೊಳ್ತಾ, ಪ್ರಾಯಶಃ ಕೋಪ ಬಂದ್ರೆ ನೀವು ಕೂಡ ಇನ್ನೊಂದಿಷ್ಟು ಹಾರ್ನನ್ನ ಹೊಡಿತಾ ಆ ಒಂದು ಗಲಾಟೆಗೆ ನಿಮ್ಮದು ಒಂದಿಷ್ಟು ಗಲಾಟೆಯನ್ನ ಸೇರಿಸ್ತಾ ಇರ್ತೀರಿ. ಇದು ಹೇಗೆ ನಡೀತಾ ಇದೆ ಅಂದ್ರೆ, ಹೊರಗಡೆಯಿಂದ ಏನೋ ಒಂದಷ್ಟು ಚಟುವಟಿಕೆಗಳು ನಡೀತಾ ಇದೆ, ಆ ಚಟುವಟಿಕೆಗಳಿಗೆ ನಿಮ್ಮ ಒಳಗಡೆಯಿಂದ ತನ್ನಷ್ಟಕ್ಕೆ ತಾನೇ ಒಂದು ಪ್ರತಿಕ್ರಿಯೆ ಬರ್ತಾ ಇದೆ. ಅನ್ಫಾರ್ಚುನೇಟ್ಲಿ ನಾವು 100ಕ್ಕೆ 80 ಭಾಗ ಸುಮಾರಾಗಿ ಈ ತರಹ ಪ್ರತಿಕ್ರಿಯಾತ್ಮಕವಾದಂತಹ ಜೀವನವನ್ನೇ ಮಾಡ್ತಾ ಇರ್ತೇವೆ. ಈ ಪ್ರತಿಕ್ರಿಯಾತ್ಮಕವಲ್ಲದ ಇನ್ನೊಂದು ರೀತಿಯ ಚಟುವಟಿಕೆಗಳಿವೆ. ಇನ್ನೊಂದು ರೀತಿಯ ಚಟುವಟಿಕೆ ಅಂತಂದ್ರೆ ಏನಂದ್ರೆ, ಅದು ಹೊರಗಡೆಯಿಂದ ಬಂದ ಪ್ರೇರಣೆಯನ್ನ ಹಾಗೇನೆ ತಿರುಗಿ ಕಳಿಸುವುದಿಲ್ಲ, ಬದಲಿಗೆ ಒಳಗಡೆ ಇಲ್ಲ, ನಮ್ಮ ಒಳಗಿನ ಒಂದು ಶಾಂತಿಯ ಮನಸ್ಥಿತಿಯಲ್ಲಿ, ನಮ್ಮೊಳಗಿನ ಒಂದು ಆ ಆತ್ಮದ ಒಂದು ವಿಶ್ರಾಂತಿಯ ಸ್ಥಿತಿಯಲ್ಲಿ ತೆಗೆದುಕೊಂಡು ಹೋಗಿ ಅದನ್ನ ಸ್ವಲ್ಪ ಮಥನ ಮಾಡಿ ಅಲ್ಲಿಂದ ಒಂದು ಔಟ್ಪುಟ್ ಅನ್ನು ತರುತ್ತೆ. ಉದಾಹರಣೆಗೆ ಟ್ರಾಫಿಕ್ ಜಾಮ್ ಆಗಿದೆ ಅಂತ ಗೊತ್ತಾದಾಗ, ಟ್ರಾಫಿಕ್ ಜಾಮ್ದು ಎಲ್ಲ ಗಲಾಟೆಗಳು ನಿಮ್ಮ ಒಳಗಡೆಗೆ ಬಂದಾಗ ಹೇಗೂ ಡ್ರೈವ್ ಮಾಡೋ ಹಾಗಿಲ್ಲ, ಈಗ ಒಂದು ನಿಮಿಷ ಸ್ವಲ್ಪ ಸಮಾಧಾನವಾಗಿ ಯೋಚನೆ ಮಾಡಿದ್ರೆ ಏನೇನಾದ್ರೂ ಕಾರಣಗಳಿರಬಹುದು ಅಲ್ವಾ? ಟ್ರಾಫಿಕ್ ಜಾಮಿಗೆ ಯಾರೋ ಒಬ್ಬ ಕಾರಣ ಇರಬಹುದು, ಅಥವಾ ವ್ಯವಸ್ಥೆಯಿಂದಾಗ ಆಗಿರಬಹುದು, ಏನೋ ಆಕ್ಸಿಡೆಂಟ್ ಆಗಿರಬಹುದು, ಏನಾದ್ರೂ ಇರಬಹುದು. ಆದ್ರೆ ಸದ್ಯದಲ್ಲಿ ಕ್ಲಿಯರ್ ಆಗುವ ತರಹ ಅಂತೂ ಕಾಣಿಸುವುದಿಲ್ಲ. ಹಾಗಂದ್ರೆ ನೆಕ್ಸ್ಟ್ ನಾನು ಏನು ಆಕ್ಷನ್ ತಗೋಬೇಕು, ಏನು ಮಾಡ್ಬೇಕು ಅನ್ನುವ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಒಂದು ಸ್ವಲ್ಪ ಸಮಯ ಸಿಗುತ್ತೆ ನಿಮಗೆ ಅಲ್ವಾ? ಪ್ರಾಬಬ್ಲಿ ನೀವು ಫಸ್ಟ್ ಫೋನ್ ತೆಗೆದು ನೀವು ಹೋಗ್ಬೇಕಾಗಿರೋ ಜಾಗಕ್ಕೆ ಫೋನ್ ಮಾಡಿ ಹೇಳ್ಬಹುದು, ಈ ತರ ಆಗೋಗ್ತಾ ಇದೆ, ಲೇಟ್ ಆಗುತ್ತೆ ಬರೋದು ಅಂತ. ಆ ನಂತರ ಒಂದು 10 ನಿಮಿಷ ಯಾವುದು ಮೂವ್ಮೆಂಟಿನ ಸೂಚನೆಗಳೇ ಕಾಣಿಸ್ತಾ ಇಲ್ಲ ಅಂದ್ರೆ ನೀವು ಆರಾಮಾಗಿ ನಿಮ್ಮ ಸೀಟಿನಲ್ಲಿ ಹೊರಗೆ ಕುಳಿತುಕೊಂಡು ನಿಮ್ಮ ಮೊಬೈಲ್ ಫೋನ್ನಲ್ಲಿ ಏನಾದ್ರೂ ಓದುವುದು ಬಾಕಿ ಇದ್ದಿದ್ದು ಒಂದು ವಿಷಯವನ್ನ ಓದಬಹುದು, ಅಥವಾ ಅತ್ಯವಶ್ಯಕವಾದ ಯಾವುದೋ ಒಂದು ವಿಡಿಯೋವನ್ನ ನೋಡಬಹುದು. ಅದೇ ಸಮಯ ನೀವು ಕೋಪ, ಉದ್ವೇಗ, ಗಡಿಬಿಡಿ, ಟೆನ್ಷನ್ಗಳಿಂದ ಆ ಏನು ಕ್ರಿಯೆಗಳನ್ನ ತೋರಿಸುವುದರ ಬದಲಿಗೆ ನಿಮ್ಮ ಒಳಗಿನ ಶಾಂತಿಯಿಂದ ಯೋಚನೆ ಮಾಡಿದ್ರೆ ಅದು ಬೇರೆಯೇ ಹೆಜ್ಜೆ. ಅನ್ಫಾರ್ಚುನೇಟ್ಲಿ ತುಂಬಾ ಜನ ನಾವು ಈ ತರಹ ಕ್ರಿಯೇಟಿವ್ ಆಗಿದ್ದು, ಇದಕ್ಕೆ ಸೃಜನಾತ್ಮಕವಾದಂತಹ ಒಂದು ಕ್ರಿಯೆ ಅಂತ ಕರೆಯೋಣ. ಈ ಸೃಜನಾತ್ಮಕ ಕ್ರಿಯೆಯನ್ನ ನಾವು ಎಷ್ಟು ಜಾಸ್ತಿ ಇಡ್ತೀವೋ ನಮ್ಮ ಬದುಕಿನಲ್ಲಿ ನಾವು ತಲುಪಬೇಕಾದ ಜಾಗವನ್ನ ಹೆಚ್ಚು ಹೆಚ್ಚು ಬೇಗ ತಲುಪ್ತೇವೆ. ಅಥವಾ ಇನ್ನೂ ಒಂದು ಅರ್ಥದಲ್ಲಿ ಹೇಳ್ಬೇಕಂದ್ರೆ, ನಮ್ಮ ಒಳಗಿನ ಸೃಜನಶೀಲವಾದ ಶಕ್ತಿ ನಿಜವಾಗೂ ಹೊರಗಡೆಗೆ ಬರ್ತಾನೆ ಇಲ್ಲ. ಯಾಕೆ ಅಂದ್ರೆ ನಾವು ಆ ನಮ್ಮ ಜೀವನದ ಟ್ರಿಗ್ಗರ್ಸ್ ಏನಿದೆ ಅಂದ್ರೆ ಹೊರಗಡೆಯಿಂದ ಬರ್ತಾ ಇರುವಂತಹ ಯಾವ ಘಟನೆಗಳು ನಮ್ಮ ಒಳಗಡೆಗೆ ತಲುಪಬೇಕಾಗಿದೆ, ಏನ್ ನಡೀತಾ ಇದೆ ನಮ್ಮ ಸುತ್ತ, ಅದು ಎಲ್ಲಿಗೆ ತಲುಪಬೇಕೋ ಅಲ್ಲಿವರೆಗೆ ತಲುಪುವಷ್ಟು ನಮಗೆ ವ್ಯವಧಾನವೇ ಇಲ್ಲ. ಸರಿಯಾದ ಒಂದು ಜಾಗಕ್ಕೆ ಕಳಿಸಿ, ಅಂದ್ರೆ ನಮ್ಮ ಅಂತರಂಗಕ್ಕೆ ಕಳಿಸಿ ಅಲ್ಲಿಂದ ಒಂದು ಸರಿಯಾದ ಔಟ್ಪುಟ್ ತರುವಷ್ಟು ನಮ್ಗೆ ಸಮಾಧಾನ ಇಲ್ಲ. ಯಾಕಂದ್ರೆ ಅಲ್ಲಿಂದ ಅಲ್ಲಿಗೆ ಕಳಿಸಿಬಿಡ್ತಾ ಇದ್ವಿ, ಇಮಿಡಿಯೇಟ್ ರಿಯಾಕ್ಷನ್. ನೀವು ಯೋಚನೆ ಮಾಡಿದ್ರೆ ನಿಮ್ ಬದುಕಿನಲ್ಲಿ ಬೇಕಾದಷ್ಟು ಸಾರಿ ಈ ತರಹ ಅನ್ನೆಸೆಸರಿ, ಅನಾವಶ್ಯಕವಾಗಿ ಕೋಪಗೊಂಡಂತಹ ಸಂದರ್ಭಗಳು ನಿಮಗೆ ನೆನಪಾಗಬಹುದು, ಅಥವಾ ಅನಾವಶ್ಯಕವಾಗಿ ಭಯಗೊಂಡಂತಹ ಸಂದರ್ಭಗಳು ನಿಮಗೆ ನೆನಪಾಗಬಹುದು, ಅಥವಾ ಕೆಲವಷ್ಟು ಸಾರಿ ಅದೇ ಸಂದರ್ಭದಲ್ಲಿ ಇನ್ನೂ ಹೆಚ್ಚು ಉತ್ತಮ ರೀತಿಯಲ್ಲಿ ವ್ಯವಹರಿಸಬಹುದಾಗಿತ್ತು ಅಂತ ನಿಮ್ಗೆ ಅನ್ನಿಸಬಹುದು. ಸೊ ಇದಕ್ಕೆ ನಾವು ಪ್ರತಿಕ್ರಿಯೆಯ ಜಾಗದಲ್ಲಿ ಸೃಜನಾತ್ಮಕವಾದ ಕ್ರಿಯೆಯನ್ನ ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಬೇಕಾಗಿದೆ.
ಯಾಕೆ ಅಂದ್ರೆ ನಮ್ಮ ಪ್ರತಿಕ್ರಿಯೆ ಯಾವಾಗಲೂ ತಾತ್ಕಾಲಿಕ ಪರಿಹಾರವನ್ನಷ್ಟೇ ಕೊಡುತ್ತೆ. ನೀವು ಟ್ರಾಫಿಕ್ ಜಾಮ್ ಆದಾಗ ನೀವು ಜೋರಾಗಿ ಕೋಪಗೊಂಡು ಕೂಗಿ, ನೀವು ಹಾರ್ನ್ ಮಾಡಿ ಹಿಂದಿನವರಿಗೆ ಬೈದು ಅದೆಲ್ಲ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ಏನೋ ಒಂದ್ ಸ್ವಲ್ಪ ನನ್ನದು ಒಂದು ಕಾಂಟ್ರಿಬ್ಯೂಷನ್ ಮಾಡಿದೆ ಅಂತ ಸಮಾಧಾನ ಆಗಬಹುದು. ಆದ್ರೆ ಅಲ್ಲಿರುವ ಸಮಸ್ಯೆಗೆ ಯಾವ ರೀತಿಯ ಪರಿಹಾರವೂ ಕೂಡ ಬರೋದೇ ಇಲ್ಲ. ಕರೆಕ್ಟ್ ಅಲ್ವಾ? ಅದು ಎಷ್ಟೊತ್ತಿಗೆ ಹೇಗೆ ಬರಬೇಕು ಅದೇ ತರಹ ಪರಿಹಾರವೇ ಬರುವುದು. ಅದ್ರ ಬದಲಿಗೆ ನೀವು ಸೃಜನಾತ್ಮಕವಾದ ಮಾರ್ಗವನ್ನು ಆರಿಸಿದ್ರೆ, ನೀವು ನೋಡಿದಂತಹ 5 ನಿಮಿಷಗಳ ಒಂದು ಓದಿದ ಓದು ನಿಮ್ಮ ಬದುಕಿನಲ್ಲೇ ಒಂದು ದೊಡ್ಡ ಬದಲಾವಣೆಯನ್ನು ತರಬಹುದು. ಅಟ್ಲೀಸ್ಟ್ ಒಂದು ಸಣ್ಣ ಬದಲಾವಣೆಯನ್ನು ತರಬಹುದು. ಅಟ್ಲೀಸ್ಟ್ ಟ್ರಾಫಿಕ್ ಜಾಮ್ ಆಗಿದ್ದಾಗ ಸಮಾಧಾನದಿಂದ ವ್ಯವಹರಿಸಿದ್ರೆ ಏನು ಲಾಭ ಅನ್ನುವುದಾದ್ರೂ ಅಲ್ವಾ, ಅಷ್ಟಾದ್ರೂ ನಮಗೆ ಒಂದಿಷ್ಟು ಕ್ರಿಯೇಟಿವ್ ಆಗಿದ್ದು ಅದು ದೀರ್ಘಕಾಲದವರೆಗೆ ಬರುತ್ತೆ. ಇನ್ನೊಂದು ದಿವಸ ನಾವು ಯಾವುದೋ ಈ ತರಹ ಗಡಿಬಿಡಿಯಲ್ಲಿ ಸಿಕ್ಕಿ ಹಾಕಿಕೊಂಡಾಗ ಹೇಗೆ ನಿರ್ವಹಣೆ ಮಾಡಬೇಕು ಎನ್ನುವುದನ್ನ ಒಂದು ಜ್ಞಾನವಾಗಿ ನಮ್ಮೊಳಗಡೆಗೆ ಪಡ್ಕೊಳ್ತೀವಿ. ಸೃಜನಾತ್ಮಕ ಕ್ರಿಯೆ ಅಂದ್ರೆ ಇದೇ ರೀತಿಯಾಗಿರ್ಬೇಕು, ಓದುವುದು ನೋಡುವುದು ಹೀಗೆ ಅಂತ ಏನಲ್ಲ. ಅವರವರ ವ್ಯಕ್ತಿತ್ವ, ಅವರವರ ಶಾಂತಿ, ಅಂದ್ರೆ ಅವ್ರು ಎಷ್ಟು ಪ್ರಶಾಂತವಾಗಿ ಇರಬಲ್ಲರು, ಅವರು ಎಷ್ಟರ ಮಟ್ಟಿಗೆ ಹೊರಗಡೆಯ ಚಟುವಟಿಕೆಗಳಿಂದ ಪ್ರಭಾವಿತರಾಗದೇ ಇರಬಲ್ಲರು ಅನ್ನುವುದರ ಮೇಲೆ ಅವರವರ ಸೃಜನಶೀಲತೆಯ ಮಟ್ಟ ಯಾವಾಗಲೂ ಜಾಸ್ತಿ ಇರುತ್ತೆ. ಸೊ ಅವರವರಿಗೆ ಸೃಜನಾತ್ಮಕವಾದ ಕ್ರಿಯೆ ಬೇರೆಯೇ ರೀತಿ ಇರುತ್ತೆ. ನಿಮ್ಮದಾದ ಸೃಜನಾತ್ಮಕ ಕ್ರಿಯೆಗಳು ಯಾವ ರೀತಿ ಇರುತ್ತೆ ಅದನ್ನ ನಿಮ್ಮಷ್ಟಕ್ಕೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಪ್ರೊವೈಡೆಡ್ ನೀವು ಈ ಪ್ರತಿಕ್ರಿಯಾತ್ಮಕವಾದ ಚಟುವಟಿಕೆಗಳನ್ನ ಕಡಿಮೆ ಮಾಡಿಕೊಳ್ತಾ ಹೋದ್ರೆ, ಪ್ರತಿಕ್ರಿಯಾತ್ಮಕ ಚಟುವಟಿಕೆಗಳು ತುಂಬಾ ಜಾಸ್ತಿನೇ ಇದ್ರೆ ಅದನ್ನ ಕಮ್ಮಿ ಮಾಡುವವರೆಗೆ ಸೃಜನಾತ್ಮಕವಾದ ಕ್ರಿಯೆ ಬರುವುದು ಸಾಧ್ಯವೇ ಇಲ್ಲ. ಸೊ ನಾವು ಇಡಬೇಕಾಗಿರುವ ಹೆಜ್ಜೆಗಳು ಮ್ಯಾಕ್ಸಿಮಮ್ ಸೃಜನಾತ್ಮಕ ಚಟುವಟಿಕೆಯಿಂದ ಕೂಡಿರಬೇಕು. ಆಗ ನಾವು ತಲುಪಬೇಕಾದ ಜಾಗವನ್ನೇ ತಲುಪ್ತೇವೆ. ಆಲ್ಮೋಸ್ಟ್ ಎಲ್ಲ ಕಡೆಯಲ್ಲೂ ನಾವು ಗಡಿಬಿಡಿಯ ಹೆಜ್ಜೆಗಳನ್ನ ಇಡ್ತಾ ಹೋದ್ರೆ ಅದೇ ದಿಕ್ಕಿನಲ್ಲಿ ಹೋಗ್ತಾ ಇದ್ರು ಕೂಡ ಎಲ್ಲಿಯೋ ಒಂದು ಕಡೆ ಹೊಂಡದಲ್ಲಿ ಬಿದ್ರೆ ಮತ್ತೆ ಏಳ್ಲಿಕ್ಕೆ ಆಗದೆ ಇರುವಂತಹ ಸ್ಥಿತಿಯನ್ನ ನಾವು ತಲುಪಬಹುದು. ಆದ್ರಿಂದ ನಾವು ಕೇವಲ ನಮ್ಮ ದಾರಿಯ ಬಗ್ಗೆ, ಗುರಿಯ ಬಗ್ಗೆ ಅಷ್ಟೇ ಗಮನಿಸಿದ್ರೆ ಸಾಲದು, ನಮ್ಮ ಒಳಗಡೆಗೆ ಎಷ್ಟು ಸಮಾಧಾನದಿಂದ ಇದ್ದೀವಿ ಅನ್ನೋದನ್ನು ಕೂಡ ಅವಶ್ಯವಾಗಿ ನಾವು ಗಮನಿಸಬೇಕು. ನಮ್ಮ ಶಾಂತಿಯನ್ನ, ನೆಮ್ಮದಿಯನ್ನ, ಮಾನಸಿಕ ಸ್ಥಿರತೆಯನ್ನ ಅಭ್ಯಾಸ ಮಾಡಿಕೊಳ್ಳೋದಕ್ಕೆ ಪ್ರತಿ ದಿವಸ ಒಂದು ಸ್ವಲ್ಪ ಸಮಯ ಕೊಡುವುದು ಒಳ್ಳೆಯದು. 3 ದಿವಸದ ಮಾನಸಿಕ ಶಾಂತಿಗಾಗಿ ಯೋಗ ನಿದ್ರಾಭ್ಯಾಸ ಅನ್ನುವ ಕಾರ್ಯಾಗಾರವನ್ನ, ಫ್ರೀ ಕಾರ್ಯಾಗಾರ ಆನ್ಲೈನ್ ನಲ್ಲಿ ನಾನು ಮಾಡ್ತೇನೆ. ನೀವು ಅದರಲ್ಲಿ ಭಾಗವಹಿಸಬಹುದು. ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಆ ಡಿಸ್ಕ್ರಿಪ್ಷನ್ ನಲ್ಲಿ ಹೇಗೆ ನೀವು ಲಾಗಿನ್ ಆಗಬೇಕು, ಆ ಕಾರ್ಯಕ್ರಮದ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋದಕ್ಕೆ ವಾಟ್ಸಪ್ ಲಿಂಕ್ ಕೂಡ ಇದೆ. ಅಲ್ಲಿಂದ ನೀವು ಬಳಸಿಕೊಳ್ಳಬಹುದು ಈ ಒಂದು ಕಾರ್ಯಾಗಾರವನ್ನ. ಮತ್ತೆ ಭೇಟಿಯಾಗೋಣ. ವಿಡಿಯೋ ನೋಡಿ ನಿಮಗೆ ಏನ್ ಅನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ಧನ್ಯವಾದ.